ನಮಸ್ಕಾರ ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಮೂವತ್ತನೇ ತಾರೀಕು ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾ ಇದ್ದಾರೆ. ಈ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ಮಾತ್ರ ಶನಿ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಮಾರ್ಚ್ ಮೂವತ್ತನೇ ತಾರೀಕು ಮೀನರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಏನು ಈ ಮೀನರಾಶಿಯಲ್ಲಿ ಶನಿಯ ಒಂದು ಸಂಚಾರ ನಡೀತಾ ಇದೆ ಈ ಎರಡೂವರೆ ವರ್ಷಗಳ ಕಾಲ ಎರಡೂವರೆ ವರ್ಷಗಳ ಕಾಲ ಈ ಮೇಷ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನಾವು ನೋಡೋಣ. ನೋಡಿ, ಈ ಒಂದು ಈ ಮೇಷರಾಶಿಯವರಿಗೆ ಈ ಸಾಡೆ ಸಾತಿ ಶನಿ ಅಂತಕ್ಕಂಥದ್ದು ಪ್ರಾರಂಭ ಆಗ್ತಾ ಇದೆ. ಅಂದ್ರೆ ಇಲ್ಲಿ ನಿಮಗೆ ಮೇಷರಾಶಿ ಅಂದ್ರೆ ಇದು ಚಂದ್ರನಿರುವ ರಾಶಿ ಮೇಷರಾಶಿ ಆಗುತ್ತೆ. ಚಂದ್ರ ಇರ್ತಕ್ಕಂತಹ ರಾಶಿ ಅಂದ್ರೆ ಹಿಂದಿನ ಮನೆ ಹನ್ನೆರಡನೇ ಮನೆ, ಮತ್ತೆ ಇಲ್ಲಿಗೆ ಬಂದಾಗ ಇದನ್ನ ಜನ್ಮ ಶನಿ ಅಂತ ಕರಿತೀವಿ. ಚಂದ್ರ ಮನಸ್ಸು ಕಾರಕ. ನಮ್ಮ ಮನಸ್ಸು ಚೆನ್ನಾಗಿದ್ರೇನೆ ತಾನೆ ನಾವು ಯಾವುದಾದ್ರೂ ಕೆಲಸ ಮಾಡೋದು ಅಥವಾ ಕೆಲಸದಲ್ಲಿ ನಾವು ಜಯಗಳಿಸೋದು ಕೂಡ ನಮಗೆ ಮನಸ್ಸು ಚೆನ್ನಾಗಿರ್ಬೇಕು. ಸೊ ಅಂತ ಚಂದ್ರನ ಚಂದ್ರನ ಮೇಲೆ ಶನಿ ಬಂದಾಗ ಯಾವ ಥರ ಫಲಿತಾಂಶಗಳು ನೋಡಿ, ಹನ್ನೆರಡನೇ ಮನೆ ಇದ್ದಾಗ ಯಾವ ಥರ ಫಲಿತಾಂಶಗಳು. ಶನಿ ಒಂದೊಂದು ಮನೆಯಲ್ಲೂ ಒಂದೊಂದು ತರಹದ ಫಲಿತಾಂಶಗಳನ್ನು ಕೊಡ್ತಾ ಹೋಗ್ತಾರೆ. ಈ ಇಲ್ಲಿ ಎರಡೂವರೆ ವರ್ಷ ಇಲ್ಲಿ ಚಂದ್ರನ ಮೇಲೆ ಏನು ಸಂಚಾರ ನಡೀತಾ ಇರುತ್ತೆ, ಇಲ್ಲಿ ಎರಡೂವರೆ ವರ್ಷ, ಇದಾದ್ಮೇಲೆ ಮತ್ತೆ ಮುಂದಿನ ರಾಶಿಗೆ ಬಂದಾಗ ಅದನ್ನ ಇಲ್ಲೂ ಕೂಡ ಎರಡೂವರೆ ವರ್ಷ, ಒಟ್ಟಾರೆ ಏಳುವರೆ ವರ್ಷಗಳ ಕಾಲ ಈ ಒಂದು ಸಾಡೆ ಸಾತಿಯ ಶನಿಯ ಒಂದು ಪ್ರಭಾವ ಅಂತಕ್ಕಂಥದ್ದು ಇರುತ್ತೆ. ನೋಡಿ, ಈ ಸಾಡೆ ಸಾತಿ ಶನಿ ಅಂತಂದ್ರೆ ತುಂಬಾ ಜನ ಹೆದರ್ಕೊಳ್ತಾ ಇರ್ತಾರೆ. ಇಲ್ಲಿ ಏನಾಗುತ್ತೆ ನೋಡಿ, ಮೊದಲನೇದಾಗಿ ಯಾರ ಜಾತಕದಲ್ಲಿ ಶನಿ ಬಲಿಷ್ಠನಾಗಿರ್ತಾನೋ, ಅಂದ್ರೆ ಒಳ್ಳೆಯ ಸ್ಥಾನದಲ್ಲಿ ಇದ್ದಾಗ ಅವರಿಗೆ ಯಾವ ತರಹದ ಒಂದು ಮೆಂಟಾಲಿಟಿ ಅಥವಾ ಸಿಚುವೇಶನ್ ಇರುತ್ತೆ ಅಂತಂದ್ರೆ, ನೋಡಿ, ಶನಿ ನಿಮ್ಮ ಜಾತಕದಲ್ಲಿ ಬಲಿಷ್ಠನಾಗಿದ್ರೆ ಅಂಥವರಿಗೆ ಉದ್ಯೋಗದ ಒಂದು ತೊಂದರೆ ಯಾವತ್ತಿಗೂ ಕೂಡ ಬರ್ ಬರೋದಿಲ್ಲ, ವ್ಯಾಪಾರದಲ್ಲಿ ತೊಂದರೆ ಇರೋದಿಲ್ಲ. ನೋಡಿ, ಶನಿ ಅಂತಂದ್ರೇನೆ ಪಬ್ಲಿಕ್, ಸಮಾಜದಲ್ಲಿ ನಮಗೆ ಒಂದು ಒಳ್ಳೆಯ ಗೌರವ ಮರ್ಯಾದೆ ಅಂತಕ್ಕಂಥದ್ದು ಸಿಗ್ತಾ ಇರುತ್ತೆ ಸ್ನೇಹಿತರೆ. ಮತ್ತೆ ನಮಗೆ ಆತ್ಮವಿಶ್ವಾಸ ಅನ್ನೋದು ತುಂಬಾ ಹೆಚ್ಚಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಭಯ ಅಂತಕ್ಕಂಥದ್ದು ಈ ತರ ಏನೂ ಇರೋದಿಲ್ಲ. ಯಾರ ಜಾತಕದಲ್ಲಿ ಶನಿ ಬಲಿಷ್ಠನಾಗಿರ್ತಾರೋ ಅಂಥವರಿಗೆ ಆ ಥರ ಒಂದು ಮನಸ್ಥಿತಿ ಇರುತ್ತೆ. ಅಂದ್ರೆ ಉದ್ಯೋಗದಲ್ಲಿ ತೊಂದರೆ ಇರೋದಿಲ್ಲ, ಅವರಿಗೆ ಆತ್ಮ ಒಂದು ಆತ್ಮಸ್ಥೈರ್ಯದ ಕೊರತೆ ಅನ್ನೋದು ಇರೋದಿಲ್ಲ. ಅಂದ್ರೆ ಆತ್ಮಸ್ಥೈರ್ಯ ಚೆನ್ನಾಗಿರುತ್ತೆ, ಧೈರ್ಯವಾಗಿರ್ತಾರೆ, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಾಧಿಸ್ತಾರೆ, ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಬರೋದಿಲ್ಲ ಅಂತ ಅರ್ಥ. ಆದ್ರೆ ಶನಿ ಬಲಹೀನನಾಗಿದ್ದಾಗ, ಯಾರ ಜಾತಕದಲ್ಲಿ ಶನಿ ಬಲಹೀನನಾಗಿ ಇರ್ತಾರೋ ಸೊ ಅಂಥವರಿಗೆ ಯಾವ ತರಹದ ಫಲಿತಾಂಶಗಳಿರುತ್ತೆ? ಶನಿ ಒಂದು ಬ ಬಲಹೀನ ಬಲಹೀನನಾಗಿದ್ದಾಗ ಅಂಥ ಒಂದು ವ್ಯಕ್ತಿಗಳಿಗೆ ಆತ್ಮವಿಶ್ವಾಸ ಅನ್ನೋದೇ ಇರೋದಿಲ್ಲ. ಅಂದ್ರೆ ನಾನು ಏನಾದರೂ ಒಂದು ಕೆಲಸ ಮಾಡ್ತೀನಿ, ಸಾಧನೆ ಮಾಡ್ತೀನಿ ಅಂತಕ್ಕಂತಹ ಒಂದು ಆತ್ಮವಿಶ್ವಾಸ, ಒಂದು ಭರವಸೆನೇ ಬರೋದಿಲ್ಲ. ಮತ್ತೆ ಕೆಲಸದಲ್ಲಿ ಯಾವುದೋ ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ತುಂಬ ತೊಂದರೆಗಳು ಆಗ್ತಾ ಇರುತ್ತೆ. ಆಮೇಲೆ ಕೆಲಸ ಒಂದು ಕೆಲಸ ಸಿಗ್ಬೇಕಂದ್ರೂ ಕೂಡ ನಮಗೆ ಅದು ಸಾಧ್ಯನೇ ಆಗೋದಿಲ್ಲ. ಯಾವುದಾದ್ರೂ ಒಂದು ಚಿಕ್ಕ ಪುಟ್ಟ ಕೆಲಸಗಳಲ್ಲಿ ಕೆಲಸವನ್ನು ಮಾಡ್ಕೊಳ್ತಾ ತುಂಬ ಕಷ್ಟಪಡಬೇಕಾಗುತ್ತೆ. ಶನಿ ಯಾರ ಜಾತಕದಲ್ಲಿ ಬಲಹೀನನಾಗಿರ್ತಾರೋ ಅವರಿಗೆ ಶಾರೀರಿಕವಾಗಿ ಕಷ್ಟಕರವಾಗಿರ್ತಕ್ಕಂತಹ ಕೆಲಸಗಳು ಸಿಗುತ್ತೆ. ನಿಮಗೆ ಶಾರೀರಿಕವಾಗಿ ಕಷ್ಟಕರವಾಗಿರ್ತಕ್ಕಂತಹ ಕೆಲಸಗಳು ಯಾವುದು ಅಂತ ನಿಮಗೆ ಗೊತ್ತಿರುತ್ತೆ. ಮಿಷಿನರಿ ಕೆಲಸಗಳು, ಲೇಬರ್ ವರ್ಕ್ಗಳು, ಈ ಥರ ನಮಗೆ ಆ ಥರ ಶನಿ ಯಾರ ಜಾತಕದಲ್ಲಿ ಬಲಹೀನನಾಗಿರ್ತಾರೋ ಅಂಥವರಿಗೆ ಆ ಥರ ಪ ಒಂದು ಕ ಶಾರೀರಿಕವಾಗಿ ಕಷ್ಟಪಟ್ಟು ಕೆಲಸ ಮಾಡ್ಕೊತ, ಯಾರೋ ಹೇಳಿದ ಮಾತುಗಳನ್ನು ಕೇಳ್ಕೊಳ್ತಾ, ಅಂದರೆ ಕೆಲಸ ಮಾಡೋ ಜಾಗದಲ್ಲಿ ನೀನು ನೋಡಪ್ಪ ಈ ಕೆಲಸ ಮಾಡು ಅಂದರೆ ಆ ಕೆಲಸ ಮಾಡ್ಬೇಕಷ್ಟೇ. ಅಂದರೆ ಆತ್ಮವಿಶ್ವಾಸನ ಇರೋದಿಲ್ವಲ್ಲ ಅವ್ರಿಗೆ. ಅವ್ರಿಗೆ ಯಾವುದೇ ಥರ ಒಂದು ಆತ್ಮವಿಶ್ವಾಸ ಇರೋದಿಲ್ಲ, ಧೈರ್ಯ ಇರೋದಿಲ್ಲ, ಒಂದು ಟ್ಯಾಲೆಂಟ್ ಅನ್ನೋದು ಇರೋದಿಲ್ಲ. ಸೊ ಆ ಥರ ಒಂದು ಪರಿ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರುತ್ತೆ. ಇದು ಎಲ್ಲರಿಗೂ ಕೂಡ ಇದೇ ಥರ ಇರುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅವರವರ ಜಾತಕದ ಮೇಲೆ ಅವರು ಯಾವ ಒಂದು ಡೇಟು ಬರ್ ಬರ್ತಾ ಇರುತ್ತೆ ಅಲ್ವಾ, ಅವ್ರು ಯಾವ ದಿನ ಹುಟ್ಟಿರ್ತಾರೆ, ಯಾವ ವರ್ಷದಲ್ಲಿ ಹುಟ್ಟಿರ್ತಾರೆ, ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಮತ್ತಾಮೇಲೆ ಯಾವ ಲಗ್ನ ತುಂಬ ಇಂಪಾರ್ಟೆಂಟು. ಸೊ ಈ ಥರ ಅವ್ರು ಹುಟ್ಟಿರ್ತಕ್ಕಂತಹ ಒಂದು ಇದ್ರ ಮೇಲೆ ನಮಗೆ ಅವಲಂಬಿತ ಆಗ್ತಾ ಹೋಗುತ್ತೆ ಅಂತಲೇ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಮೇಷರಾಶಿಯವರಿಗೆ ನಿಮಗೆ ವ್ಯಯಸ್ಥಾನಕ್ಕೆ ಶನಿ ಬರ್ತಾ ಇದ್ದಾರೆ. ಹನ್ನೆರಡನೇ ಮನೆ ಅಂತ ಕರಿತೀವಿ. ಹನ್ನೆರಡನೇ ಮನೆ ಅಂತಂದ್ರೆ ವ್ಯಯ, ವ್ಯಯಸ್ಥಾನಕ್ಕೆ ಶನಿ ಬರ್ತಾ ಇರ್ತಕ್ಕಂಥದ್ದು. ಈ ಮೇಷರಾಶಿಯವರಿಗೆ ಶನಿ ಎಷ್ಟನೇ ಮನೆ ಅಧಿಪತಿ ಆಗ್ತಾರೆ? ಮೇಷರಾಶಿಯಿಂದ ಕೌಂಟ್ ಮಾಡ್ಕೊಂತ ಬನ್ನಿ. ಇದು ಮೇಷರಾಶಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಅಂದ್ರೆ ಮಕರ ರಾಶಿ ಹತ್ತನೇ ಮನೆ, ಕುಂಭರಾಶಿ ಹನ್ನೊಂದನೇ ಮನೆ. ಹತ್ತು ಹನ್ನೊಂದನೇ ಮನೆಯ ಒಡೆಯ ಹನ್ನೆರಡನೇ ಮನೆಗೆ ಹೋಗ್ತಾ ಇರ್ತಕ್ಕಂಥದ್ದು. ಅಷ್ಟೊಂದು ಒಳ್ಳೆಯ ಫಲಿತಾಂಶಗಳು ಸಿಗದೇ ಇರ್ತಕ್ಕಂಥದ್ದು ಇರುತ್ತೆ. ನೋಡಿ, ದಶಮಾಧಿಪತಿ ಲಾಭಾಧಿಪತಿ ವ್ಯಯಸ್ಥಾನಕ್ಕೆ ಹೋದಾಗ ಲಾಸಸ್, ಇಲ್ಲಿ ಹನ್ನೆರಡನೇ ಮನೆ ಅಂತಂದ್ರೆ ಏನಾಯ್ತು? ವ್ಯಯ ಆಗ್ತಾ ಹೋಗುತ್ತೆ, ಲಾಸಸ್, ಖರ್ಚು ಆಗ್ತಕ್ಕಂಥದ್ದು. ಅದು ಯಾವುದೇ ರೀತಿಯಾದಂಥ ಖರ್ಚಾಗಿರ್ಬೋದು, ಶಾರೀರಿಕವಾಗಿ ಖರ್ಚಾಗ್ಬೋದು. ಶಾರೀರಿಕವಾಗಿ ಖರ್ಚಂದ್ರೆ ಏನು? ಆರೋಗ್ಯದಲ್ಲಿ ತೊಂದರೆಗಳು. ಯಾಕೋ ನನ್ನ ಇತ್ತೀಚೆಗೆ ನನಗೆ ತುಂಬಾ ಸುಸ್ತಾಗ್ತಾ ಇದೆ, ನನಗೆ ಯಾಕೋ ಓಡಾಡಕ್ಕೆ ಆಗ್ತಾ ಇಲ್ಲ, ತುಂಬಾ ಕಾಲು ನೋವು ಬರ್ತಾ ಇದೆ, ಈ ತರಹದ ಒಂದು ಸಿಚುಯೇಷನ್ ಬರ್ಬೋದು. ಲಾಸಸ್ ಅಂದ್ರೆ ಇದು ಕೂಡ ಆಗಿರುತ್ತೆ. ಆದ್ರೆ ಇನ್ನೊಂದು ಖರ್ಚು ಅಂದ್ರೆ ನೋಡಿ, ಉದ್ಯೋಗದಲ್ಲಿ ತೊಂದರೆಗಳು, ಉದ್ಯೋಗ ಬದಲಾವಣೆ ಮಾಡ್ಕೋಬೇಕು ಅಂತಕ್ಕಂಥ ಒಂದು ಭಾವನೆ ಬಂದ್ಬಿಡುತ್ತೆ. ಶನಿ ಹನ್ನೆರಡನೇ ಮನೆಗೆ ಬಂದಾಗ ಉದ್ಯೋಗ ಬಿಟ್ಟು ಬಿಡೋಣ, ಅಂತಕ್ಕಂಥ ಒಂದು ಭಾವನೆ ಬಂದ್ಬಿಡುತ್ತೆ. ಯಾಕಂದ್ರೆ ಆ ಒಂದು ಆ ಒತ್ತಡ ತಡ್ಕೋ ತಡ್ಕೊಳ್ಳೋ ಶಕ್ತಿ ಕೊಡೋದಿಲ್ಲ ಅಲ್ಲಿ ಶನಿ ಬಂದಾಗ. ನೆಕ್ಸ್ಟ್ ಆಮೇಲೆ ನಮಗೆ ಹಣವನ್ನು ಖರ್ಚು ಮಾಡಿಸ್ತಾನೆ, ವಿಪರೀತವಾಗಿ ಹಣವನ್ನು ಖರ್ಚು ಮಾಡಿಸ್ತಾ ಹೋಗ್ತಾನೆ. ಅನಾವಶ್ಯಕವಾಗಿ ಹಣವನ್ನು ಖರ್ಚು ಮಾಡಿಸ್ತಕ್ಕಂಥದ್ದು, ಅದು ಯಾವುದೇ ವಿಚಾರಕ್ಕಾಗಿರ್ಬೋದು. ಹಣವನ್ನು ಖರ್ಚು ಮಾಡಿಸೋದು ನಿಮ್ಮ ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಕೋರ್ಟ್ ಕಚೇರಿ ವಿಚಾರ ಆಗಿರ್ಬೋದು, ಆಸ್ತಿ ವಿಚಾರದಲ್ಲಾಗಿರ್ಬೋದು, ಅಥವಾ ಯಾವುದೋ ಒಂದು ಸೈಟ್ಗೆ ನೀವು ಹಣ ಹಾಕೋದಾಗಿರ್ಬೋದು. ಒಟ್ಟು ಖರ್ಚು ಮಾಡಿಸ್ಬಿಟ್ಟು ಅಲ್ಲಿ ತೊಂದರೆಗೆ ಈಡಾಗೋ ಥರ ಮಾಡ್ತಾನೆ. ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ. ಖರ್ಚಿನ ಸ್ಥಾನಕ್ಕೆ ಬರೋದ್ರಿಂದ ಸ್ವಲ್ಪ ನೀವು ಉದ್ಯೋಗ ಉದ್ಯೋಗ ಬಿಡಬೇಕು, ಆ ಒಂದು ಕೆಲಸ ಮಾಡಬೇಡಿ ದಯವಿಟ್ಟು. ಉದ್ಯೋಗನ ಬಿಡೋದಕ್ಕೆ ಹೋಗಬೇಡಿ, ಮತ್ತೆ ಉದ್ಯೋಗ ಸಿಗೋದು ತುಂಬ ಕಷ್ಟ ಆಗ್ತಾ ಹೋಗುತ್ತೆ ನಿಮಗೆ. ನೆಕ್ಸ್ಟು ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು ಈ ಸಮಯದಲ್ಲಿ. ಆಮೇಲೆ ಈ ಸಮಯದಲ್ಲಿ ನೀವು ಯಾರನ್ನು ನಂಬಿ ದುಡ್ಡು ಕಳ್ಕೊಳೋದು ಅದೆಲ್ಲ ನೋಡಿ ನಂಬೋದಕ್ಕೆ ಹೋಗಬೇಡಿ. ಆದಷ್ಟು ಕೇರ್ ತಗೊಳ್ಳಿ ನಿಮ್ಮ ಜೀವನದಲ್ಲಿ ಒಂದು ಕೇರ್ ತಗೊಂಡ್ಬಿಟ್ಟು ನೀವು ಮುಂದಕ್ಕೆ ಪ್ರಯ ನಡೆಯೋ ಪ್ರಯತ್ನ ಮಾಡಿ. ಮತ್ತೆ ನೋಡಿ, ಮೇಷರಾಶಿಯವರಿಗೆ ನಾನು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ರೆ ಸ್ವಲ್ಪ ಇದು ಮ್ಯಾನೇಜ್ ಆಗುತ್ತೆ. ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದ್ರೆ ಇಲ್ಲಿ ಚೆನ್ನಾಗಿರೋದಿಲ್ಲ. ದಶಾಭುಕ್ತಿನೂ ಚೆನ್ನಾಗಿಲ್ಲ, ಇದು ಕೂಡ ಚೆನ್ನಾಗಿಲ್ಲ. ಯಾಕಂದ್ರೆ ವ್ಯಯಸ್ಥಾನಕ್ಕೆ ಶನಿ ಬಂದಿರೋದು. ಮತ್ತೆ ನಿಮಗೆ ಮೇಷರಾಶಿಯವರಿಗೆ ಗುರುಬಲ ಇರೋದಿಲ್ಲ. ನೋಡಿ, ಎಲ್ಲನೂ ಕೂಡ ನಿಮಗೆ ತೊಂದರೆ ಆಗ್ತಾ ಇರೋದ್ರಿಂದ ಇಲ್ಲೇನಾಗುತ್ತೆ, ನಿಮಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದ್ರೆ ಸ್ವಲ್ಪ ತುಂಬಾ ತೊಂದರೆಗಳು ತಾಪತ್ರಯಗಳು ಬರ್ತಾ ಇರೋದ್ರಿಂದ ಸ್ವಲ್ಪ ಆದಷ್ಟು ನಾನು ನಿಮಗೆ ಪರಿಹಾರಗಳನ್ನ ನಾನು ಹೇಳ್ತೀನಿ. ಆ ಪರಿಹಾರಗಳನ್ನ ನೀವು ಮಾಡ್ಕೊತಾ ಹೋದ್ರೆ ತುಂಬಾ ಚೆನ್ನಾಗಾಗ್ತಾ ಹೋಗುತ್ತೆ ಅಂತಾನೆ ಇಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇನ್ನೊಂದು ಇಲ್ಲಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನೋಡಿ, ಇವಾಗ ದಶಾಭುಕ್ತಿ ನಿಮ್ಗೇನಾದ್ರೂ ಶನಿ ಭುಕ್ತಿ ನಡೀತಾ ಇದ್ರೆ, ಶನಿ ದಶಾ ನಡೀತಾ ಇದ್ರೆ, ನಿಮಗೆ ಶನಿ ದಶ ನಡೀತಾ ಇದೆ. ಒಬ್ಬ ಯಾರಿಗೋ ಒಬ್ಬರಿಗೆ ಶನಿ ಮಹಾದಶೆ ನಡೀತಾ ಇದೆ. ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಶನಿ ಮಹಾದಶನೇ ನಡೀತಾ ಇದೆ. ಈಗ ಶನಿ ಮಹಾದಶೆ ನಡೀತಾ ಇದೆ. ಸೊ ಈಗ ಹನ್ನೆರಡನೇ ಮನೆಗೆ ಬರ್ತಾ ಇದ್ದಾರಲ್ವಾ, ಆ ಶನಿ ಮಹಾದಶ ಇನ್ನೂ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂತಹ ಸ್ಥಿತಿಗೆ ಬರ್ತಾ ಹೋಗುತ್ತೆ. ಇಲ್ಲಿ ಶನಿ ನಮಗೆ ಪೂರ್ತಿಯಾಗಿ ತೊಂದರೆ ಕೊಡ್ತಾನ ಅಥವಾ ಮಿಶ್ರ ಫಲಿತಾಂಶಗಳನ್ನ ಕೊಡ್ತಾನ ಅಂತಂದು ನಾವು ಹೇಗೆ ತಿಳ್ಕೊಬೇಕು ಅಂದ್ರೆ, ಅಷ್ಟಕ ವರ್ಗ ಬಿಂದುಗಳು. ಸ್ನೇಹಿತರೆ, ಅಷ್ಟಕ ವರ್ಗ ಬಿಂದುಗಳು ಅಂದ್ರೆ ಪ್ಲಾನೆಟ್ ಸ್ಟ್ರೆಂತ್ ಎಷ್ಟಿದೆ ನಿಮ್ಮ ಜಾ ನೀವು ಹುಟ್ಟಿರ್ತಕ್ಕಂತಹ ಸಮಯದಲ್ಲಿ. ಈಗ ನಿಮಗೆ ಶನಿ ಯಾವುದಾದ್ರು ತುಲಾ ರಾಶಿಯಲ್ಲಿ ಹುಟ್ಟಿದ್ದಾರೆ, ತುಲಾ ರಾಶಿಯಲ್ಲಿ ಇದ್ದಾರೆ ಅಂತ ಇಟ್ಕೊಳ್ಳಿ. ಸಪೋಸ್ ಇಲ್ಲಿ ನಿಮಗೆ ನಿಮ್ಮ ಜಾತಕದಲ್ಲಿ ಶನಿ ತುಲಾ ರಾಶಿಯಲ್ಲಿ ಇದ್ದಾರೆ, ಯಾರೊಬ್ಬರು ಜಾತಕದಲ್ಲಿ, ವ್ಯಕ್ತಿ ಜಾತಕದಲ್ಲಿ ಶನಿ ತುಲಾ ರಾಶಿಯಲ್ಲಿ ಇದ್ದಾರೆ. ಇಲ್ಲಿ ಅಷ್ಟಕವರ್ಗ ಬಿಂದುಗಳು ಏನಾದರೂ ಒಂದು ಐದು ಏನಾದರೂ ಕೊಟ್ಟಿದ್ದ ಅಂತ ಇಟ್ಕೊಳ್ಳಿ. ಇಲ್ಲಿ ಅಷ್ಟಕವರ್ಗ ಬಿಂದುಗಳು ಐದು ಕೊಟ್ಟಿದ್ದ ಪಕ್ಷದಲ್ಲಿ ನಿಮಗೆ ಶನಿ ಮಹಾದಶ ಚೆನ್ನಾಗಿ ನಡೀತಾ ಇರುತ್ತೆ, ತೊಂದರೆ ಆಗೋದಿಲ್ಲ. ಶನಿ ಮಹಾದಶ ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ, ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಆದ್ರೆ ಇವಾಗ ಶನಿ ಎಲ್ಲಿಗೆ ಬರ್ತಾ ಇದ್ದಾನೆ? ಗೋಚಾರದಲ್ಲಿ ಇಲ್ಲಿಗೆ ಬರ್ತಾ ಇದ್ದಾನೆ. ಇಲ್ಲಿ ಅಷ್ಟರ್ಕ ಇಲ್ಲಿ ಅಷ್ಟಕವರ್ಗ ಬಿಂದುಗಳನ್ನು ನೋಡ್ಕೊಳ್ಳಿ, ಎರಡು ಸೊನ್ನೆ ಒಂದು ಎರಡು ಈ ತರ ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಈ ಶನಿ ಮಹಾದಶ ಇಲ್ಲಿ ನಿಮಗೆ ಐದು ಪಾಯಿಂಟ್ ಕೊಟ್ಟಿದ್ದಾನೆ, ಓಕೆ, ಚೆನ್ನಾಗಿ ನಡೀತಾ ಇರುತ್ತೆ, ಒಂದು ಒಂದು ಲೆವೆಲಲ್ಲಿ ಚೆನ್ನಾಗಿ ನಡ್ಕೊಂತ ಬರ್ತಾ ಇರುತ್ತೆ. ಇಲ್ಲಿ ಶನಿ ಇವಾಗ ನಿಮಗೆ ಗೋಚಾರದಲ್ಲಿ ಇಲ್ಲಿ ಈ ಮನೆಗೆ ಬರ್ತಾ ಇರೋದ್ರಿಂದ ಸೊ ಇಲ್ಲಿ ಅಷ್ಟಕವರ್ಗ ಬಿಂದುಗಳು ಕಡಿಮೆ ಕೊಟ್ಟಿದ್ದ ಪಕ್ಷದಲ್ಲಿ ನಿಮಗೆ ಶನಿ ಮಹಾದಶ, ಇಲ್ಲಿ ನಿಮಗೆ ಶನಿ ಎಷ್ಟೇ ಒಳ್ಳೆಯ ಬಿಂದುಗಳನ್ನು ಕೊಟ್ಟಿದ್ರು ಕೂಡ ಗೋಚಾರದಲ್ಲಿ ಮೀನರಾಶಿಯಲ್ಲಿ ಬರೋದ್ರಿಂದ ನಿಮಗೆ ಸ್ವಲ್ಪ ಹಿನ್ನಡೆ ಅನುಭವಿಸ್ತೀರಾ. ಅದಕ್ಕೆ ನಮ್ಮ ಮೊನ್ನೆ ತನಕ ತುಂಬಾ ಚೆನ್ನಾಗಿತ್ತಪ್ಪ ವ್ಯಾಪಾರ, ಇವಾಗ ಯಾಕೋ ತುಂಬಾ ನನಗೆ ತುಂಬಾ ತೊಂದರೆ ಆಗ್ತಾ ಇದೆ, ಆರೋಗ್ಯದಲ್ಲಿ ತೊಂದರೆ ಆಗ್ತಾ ಇದೆ, ಯಾಕೋ ತುಂಬಾ ದುಡ್ಡು ಖರ್ಚಾಗ್ತಿದೆ ಅಂತ ನಾವು ಹೇಳ್ತೀವಿ. ಯಾಕೆ ಗೊತ್ತಾ? ಇದೇ ವಿಚಾರಕ್ಕೆ. ಯಾಕೆಂದ್ರೆ ನಿಮಗೆ ಶನಿ ಮಹಾದಶ ನಡೀತಾ ಇದೆ. ಈ ಶನಿ ನೀವು ಹುಟ್ಟಿದಾಗ ಶನಿ ತುಲಾರಾಶಿಲಿ ಇದ್ದಾನೆ, ಓಕೆ, ಐದು ಅಷ್ಟಕವರ್ಗ ಬಿಂದು ಕೊಟ್ಟಿದ್ದಾನೆ, ಚ ಚೆನ್ನಾಗಿರುತ್ತೆ, ನಿಮಗೆ ದಶ ಚೆನ್ನಾಗಿದೆ. ಬಟ್ ಇಲ್ಲಿ ನೀವೀಗ ಶನಿ ಮೀನರಾಶಿಗೆ ಬಂದಿದ್ದಾನೆ, ಇಲ್ಲಿ ಅಷ್ಟಕವರ್ಗ ಬಿಂದುಗಳನ್ನು ನೋಡ್ಕೊಳ್ಳಿ. ಶನಿ ಮಹಾದಶ ಪೂರ್ತಿಯಾಗಿ ನಮಗೆ ಒಬ್ಬೊಬ್ರು ಹೇಳ್ತಾ ಇರ್ತಾರೆ, ನಮಗೆ ಪೂರ್ತಿಯಾಗಿ ಶನಿ ಮಹಾದಶ ನಮಗೆ ತೊಂದರೆ ಆಗ್ತಾ ಇದೆ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದ್ರೆ ಅಷ್ಟಕವರ್ಗ ಬಿಂದುಗಳು ಮೇನ್ ಇಂಪಾರ್ಟೆಂಟು. ಇಲ್ಲಿ ನೀವು ಹುಟ್ಟಿದಾಗ ಇಲ್ಲಿದ್ದಾನೆ, ಮೀ ತುಲಾರಾಶಿಯಲ್ಲಿ ಇದ್ದಾನೆ, ಐದು ಅಷ್ಟಕವರ್ಗ ಬಿಂದು, ಶನಿ ಮಹಾದಶ ಪ್ರಾರಂಭ ಆಯಿತು. ಈಗ ಶನಿ ಈಗ ಮುಂದಕ್ಕೆ ಹೋಗ್ತಾ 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 ಇಲ್ಲಿ ಈಗ ಇಲ್ಲಿ ನೋಡಿ, ನಿಮಗೆ ಮಕರ ರಾಶಿಗೆ ಒಂದು ನಾಲ್ಕು ಬಿಂದು ಕೊಟ್ಟಿದ್ದಾನೆ, ಈ ಕುಂಭ ರಾಶಿಗೆ ಒಂದು ಐದು ಬಿಂದು ಕೊಟ್ಟಿದ್ದಾನೆ ಅಂತ ಇಟ್ಕೊಳ್ಳಿ. ಈ ಮನೆಗೆ ಬಂದಾಗ ಶನಿ ಮಹಾದಶ ನಡೀತಾ ಇರುತ್ತಲ್ವಾ, ಶನಿ ಈ ಮನೆಗೆ ಬಂದಾಗ ತುಂಬಾ ಚೆನ್ನಾಗಿರುತ್ತೆ, ಈ ಮನೆಗೆ ಬಂದಾಗ ಚೆನ್ನಾಗಿರುತ್ತೆ. ಇಲ್ಲಿ ಏನಾದ್ರೂ ಅಷ್ಟಕವರ್ಗ ಬಿಂದುಗಳು ಕಡಿಮೆ ಕೊಟ್ಟಿದ್ದ ಪಕ್ಷದಲ್ಲಿ ತೊಂದರೆ ಅನುಭವಿಸ್ತೀವಿ. ನಿಮಗೆ ಅರ್ಥ ಆಗಿರೋದಿಲ್ಲ ಅಂತ ಅನ್ಕೊಂತಾ ಇದ್ದೀನಿ, ಅರ್ಥ ಆಗಿಲ್ಲ ಅಂತಾನೆ ನಾನು ಅನ್ಕೊಂತಾ ಇದ್ದೀನಿ. ಆ ಯಾಕೆಂದ್ರೆ ನಿಮಗೆ ಇದು ಜ್ಯೋತಿಷ್ಯ ಸ್ವಲ್ಪನಾದ್ರೂ ತಿಳ್ಕೊಂಡಿರೋರಿಗೆ ಇದು ಅರ್ಥ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ನಾನು ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೇನೆ ಪ್ರಯತ್ನ ಪಟ್ಟೆ. ಸೊ ನಿಮ್ಗೆ ಅರ್ಥ ಆಗಿದ್ರೆ ತುಂಬ ಒಳ್ಳೇದು, ಅವಾಗ ನಿಮ್ಗೆ ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಆದರೂ ಕೂಡ ಶನಿ ಮೇಷರಾಶಿಯವರಿಗೆ ಹನ್ನೆರಡನೇ ಮನೆಗೆ ಬರ್ತಾ ಇರೋದ್ರಿಂದ ಸ್ವಲ್ಪ ಹುಷಾರಾಗಿರಬೇಕು. ಕಾಲಭೈರವೇಶ್ವರ ಅಷ್ಟಕವನ್ನು ಪಠನೆ ಮಾಡ್ಕೊಳ್ಳಿ. ಕಾಲಭೈರವೇಶ್ವರನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ. ಪ್ರತಿನಿತ್ಯ ಸಾಯಂಕಾಲ ಈ ಪ್ರದೋಷ ಕಾಲ, ಪ್ರದೋಷ ಕಾಲ ಅಂತಂದ್ರೆ ಸಾಯಂಕಾಲ ಒಂದು ಆರು ಗಂಟೆ ಸಮಯದಲ್ಲಿ ಶಿವನ ದೇವಸ್ಥಾನಕ್ಕೆ ತಗೋ ಹೋಗ್ಬಿಟ್ಟು ಎಳ್ಳು ಬತ್ತಿ ಎಳ್ಳು ಬತ್ತಿಯನ್ನು ಹಚ್ಚಿಬಿಟ್ಟು ಪಂಚಾಕ್ಷರಿ ಮಂತ್ರ, ಓಂ ನಮಃ ಶಿವಾಯ ಶಿವ ಪಂಚಾಕ್ಷರಿ ಮಂತ್ರ ನಿಮ್ಗೆ ಎಷ್ಟು ಸಾವಿರ ಸಲ ಆಗುತ್ತೋ ಅಷ್ಟು ಸಾವಿರ ಸಲ ಹೇಳ್ಕೊಳೋದಕ್ಕೆ ಪ್ರಯತ್ನ ಪಡಿ. ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಈ ಥರ ಮಾಡ್ಕೊತ ಬನ್ನಿ. ಮತ್ತು ಸಾಧ್ಯ ಆದರೆ ಕಬ್ಬಿಣದ ಬೀರುವವನ್ನು ನೀವು ಡೊನೇಷನ್ ಕೊಟ್ಬಿಡಿ ಯಾವುದಾದ್ರೂ ಅನಾಥಾಶ್ರಮಕ್ಕೆ. ಈ ಥರ ನೀವು ಡೊನೇಷನ್ ಕೊಟ್ಟರೆ ತುಂಬ ನಿಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.